ಇದೇ ಗೋಳೆ, ದುಡ್ಡು ಹೊಡ್ಯಕ್ಕೆ ನೋಡ್ತಾರೆ ಹೊರತು. ಯಾಕಂದರೆ ಅವ್ರು ಕರ್ ಗಣೇಶನ ದೇವಸ್ಥಾನಕ್ಕೆ ಹೋಗೋರಂದ್ರೆ ನೀನೇ ಗಣೇಶ ಕುಂತಂಗೆ ಕುಂತಿದ್ಯಾ. ಸೊ ಇವಾಗ ನಾನು ಅಂಕಿ ಒಂದು ಸ್ವಲ್ಪ ಹೊತ್ತು ಹಗ್ಗ ಜಗ್ಗಾಟ ಆಡ್ತೀವಿ.
ರೇಟ್ ಚೇಂಜ್ ಮಾಡ್ಸಿದ ಮೇಲೆ ಬರ್ತೀನಿ, ಡಾಮಿನಾರ್ ರೇಸ್ ಹೊಡಿತೀನಿ.
ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ. ಐದೂವರೆ ಬೆಳಗಿನ ಜಾವದಲ್ಲೂ ಇಷ್ಟು ಟ್ರಾಫಿಕ್ಕು ಕೆ ಆರ್ ಪುರಂದಲ್ಲಿ. ಹುಡುಗರಾಗಲೇ ಫೋನ್ ಹಾಕ್ತಾವ್ರೆ, ಬಂದೆ ಬಂದೆ ಬಂದೆ. ಓಕೆ, ಸೊ ಇವತ್ತು ಹಿಂಗೆ ಒಂದು ಸಣ್ಣ ಬ್ರೇಕ್ಫಾಸ್ಟ್ ರೈಡ್ ಹೋಗೋಣ, ಹಂಗೆ ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ನಾವು ಮುಳಬಾಗ್ಲ ಹತ್ರ ಇರೋ ಒಂದು ಗಣೇಶ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಯಾರ್ಯಾರು ಅಂತಂದರೆ ಗೊತ್ತಾಗುತ್ತೆ. ಈಗ ಸದ್ಯಕ್ಕೆ ನಮ್ಮ ವಿ ಕೆ ಹೊಸಕೋಟೆ ಟೋಲ್ ಹತ್ರ ಕಾಯ್ತಾ ಇದ್ದಾನೆ. ನೆಕ್ಸ್ಟು ಮೋಹನ್ ಬರಬೇಕು, ಇನ್ನು ಅಂಕಿ ಬರಬೇಕು, ಇನ್ನೂ ತುಂಬ ಜನ ಬರಬೇಕು. ಅಲ್ಲಿ ಹೋದ್ಮೇಲೆ ಹೇಳ್ತೀನಿ. ಸದ್ಯಕ್ಕೆ ನಾನು ಕೆ ಆರ್ ಪುರಂ ಹತ್ರ ಇದ್ದೀನಿ. ಯಪ್ಪ, ಹೆಬ್ಬಾಳದಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ ಫುಲ್ಲು ಏನಾಗಿದೆ ಅಂದರೆ ಮೇನ್ ರೋಡಲ್ಲೆಲ್ಲ ಮೆಟ್ರೋ ವರ್ಕ್ ನಡೀತಾ ಇದೆಯಲ್ಲ, ಎಲ್ಲ ಸರ್ವಿಸ್ ರೋಡಿಗೆ ಶಿಫ್ಟ್ ಮಾಡಿದ್ದಾರೆ ಟ್ರಾಫಿಕ್ನ. ಸರ್ವಿಸ್ ರೋಡಲ್ಲಿ ಏನಂತಂದರೆ ಮೂರು ಮೂರು ಅಡಿ ಹಳ್ಳ. ಈ ಮೂರು ಮೂರು ಅಡಿ ಹಳ್ಳಕ್ಕೆ ಫಸ್ಟು ಪೊಲಿಟಿಷಿಯನ್ಗಳನ್ನ ಕರೆಸಿ ಬೈಕಲ್ಲಿ ಕೂರಿಸ್ಕೊಂಡು, ಇಲ್ಲ ಅವ್ರಿಗೆ ಕೈಲಿ ಒಂದು ಬೈಕ್ ಕೊಡಿಸಿ ಓಡಿಸ್ಕೊಳ್ಬೇಕು. ಆವಾಗ ಗೊತ್ತಾಗುತ್ತೆ ಅವ್ರಿಗೆ ಕಷ್ಟ. ಅವ್ರಿಗೇನಪ್ಪ, ಒಳ್ಳೊಳ್ಳೆ ದೊಡ್ಡ ದೊಡ್ಡ ಕಾರ್ಗಳಲ್ಲಿ ಇರ್ತಾರೆ, ಒಳ್ಳೊಳ್ಳೆ ಸಸ್ಪೆನ್ಷನ್ಗಳು ಇರ್ತವೆ. ಅದೇ ಕೆಟ್ಟೋದ್ರು ಹೊಡೆದೋದ್ರೂ ಅವ್ರಿಗೇನು ಪ್ರಾಬ್ಲಮ್ಮು, ಮಾಡಿಸೋರು ರೆಡಿ ಮಾಡಿಸ್ತಾರೆ, ದುಡ್ಡು ಕೊಡೋ ದುಡ್ಡು ಕಟ್ತಾರೆ, ಅವ್ರಿಗೇನ ಪ್ರಾಬ್ಲಮ್ಮಾ? ಸೊ ಲೆಫ್ಟ್ ಸೈಡಲ್ಲಿ ಸರ್ವಿಸ್ ರೋಡ್ ಅಂತೂ ಅಟ್ಲೀಸ್ಟ್ ಇವರು ಸ್ವಲ್ಪ ಬ್ಲಾಕ್ ಮಾಡ್ತಾವ್ರೆ ಅಂದರೆ ಸರ್ವಿಸ್ ರೋಡ್ ಆದರೂ ಸ್ವಲ್ಪ ಚೆನ್ನಾಗಿರೋದು ಕೊಟ್ಟರೆ ಜನ ಓಲೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಇರೋ ಟ್ರಾಫಿಕಲ್ಲಿ ಹಳ್ಳ, ಅದು ಮಳೆ ಬಂದೇನಾದರೂ ಬ ನೀರೇನಾದರೂ ತುಂಬ್ಕೊಂತು ಅಂದರೆ ಆ ಹಳ್ಳಕ್ಕೆ ಗೊತ್ತೇ ಆಗಲ್ಲ. ಸ್ವಲ್ಪ ದೊಡ್ಡ ಬೈಕ್ಗಳಾದರೆ ಓಕೆ, ಈ ಎಲೆಕ್ಟ್ರಿಕ್ ಬೈಕ್ಗಳು ಅಥವಾ ಮೊಪೆಡ್ಸು ಇವೆಲ್ಲ ಏನಾಗುತ್ತೆ ಅಂದರೆ ಸಡನ್ನಾಗಿ ಹಳ್ಳಕ್ಕೆ ಬಿದ್ದಾಗ ಒಂದು ಬ್ಯಾಲೆನ್ಸ್ ಸಿಗಲ್ಲ, ಕಂಟ್ರೋಲ್ ತಪ್ಪಿ ಬಿದ್ದೋಗ್ತಾರೆ, ಅಥವಾ ಸಸ್ಪೆನ್ಷನ್ಗಳು ಹೋಗ್ಬಿಡ್ತವೆ, ಇಲ್ಲ ಟಯರ್ ತೂತು ಹೊಡ್ಕೊಂಡ್ಬಿಡ್ತವೆ. ಈ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಯಾರಿಗೆ ಹೇಳೋದು ಹೇಳಿ, ಯಾರಿಗೂ ಹೇಳೋಕ್ಕಾಗಲ್ಲ, ನಾವೇ ರೆಡಿ ಮಾಡ್ಕೋಬೇಕು. ಆ್ಯಕ್ಚುಲಿ ಇದೇ ಥರ ಒಂದು ಸೀನ್ ಮುಂಚೆ ಆಗಿತ್ತು, ತುಂಬ ಜನಕ್ಕೆ ಗೊತ್ತೋ ಇಲ್ಲೋ ಗೊತ್ತಿಲ್ಲ. ಹಳ್ಳ ಏನಾಯಿತು, ಹುಡುಗ ಹುಡುಗಿ ಹೊಸ ಮದುವೆ ಗಂಡು ಗಂಡು ಹೆಣ್ಣು ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆ ಸಿಟಿಯೆಲ್ಲ ಓಡಾಡ್ತಾ ಇದ್ದಾರೆ ಬೈಕಲ್ಲಿ, ಆಯಿತಾ. ಆ ಹುಡುಗಿ ಸೀರೆ ಹಾಕ್ಕೊಂಡಿತ್ತೇನೋ, ಇವನೇನು ಮಾಡಿದ್ದಾನೆ, ಹಳ್ಳ ಇದೆ, ಹಳ್ಳ ನೋಡಿಲ್ಲ, ಹಿಂಗೆ ಬರ್ತಾ ಇದ್ದಾನೆ, ನಾರ್ಮಲಾಗಿ ಓಡಿಸ್ಕೊಂಡು ಬರ್ತಾ ಇದ್ದಾನೆ. ಹಳ್ಳದಲ್ಲಿ ಬಿಟ್ಟಿದ ತಕ್ಷಣ ಗಾಡಿ ಬ್ಯಾಲೆನ್ಸ್ ಆಗಿ ಬಿದ್ದೋಗಿದೆ. ಆ ಹುಡುಗಿ ಬಿತ್ತಲ್ಲ, ಬಿದ್ದಿದ ತಕ್ಷಣ ಕ್ಯಾಂಟ್ರ್ ಗಾಡಿ ಹತ್ತಿಸ್ಕೊಂಡು ಹೊಂಟೋಯ್ತು. ಇವಾಗ ಯಾರ ಪ್ರಾಬ್ಲಮ್ ಇದು ಹೇಳಿ? ಗಾಡಿ ಓಡ್ಸೋನ್ ಪ್ರಾಬ್ಲಮ್ಮಾ, ಹಾಂ, ಇಲ್ಲ ಇವನು ಕ್ಯಾಂಟರ್ ಅವನ ಪ್ರಾಬ್ಲಮ್ಮಾ?
ಇಲ್ಲ ರೋಡ್ ಪ್ರಾಬ್ಲಮ್ಮ? ಯಾರ ಪ್ರಾಬ್ಲಮ್ಮು ಅಲ್ಲ, ಇದು ಪೊಲಿಟಿಷಿಯನ್ ಪ್ರಾಬ್ಲಮ್. ಈ ಒಂದು ಪಾರ್ಟಿ ಎರಡು ಪಾರ್ಟಿ ಅಂತ ಹೇಳ್ತಾ ಇಲ್ಲ, ನಾವು ಸುಮಾರು ಪಾರ್ಟಿಗಳು ನೋಡ್ಬಿಟ್ಟಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಪಾರ್ಟಿಗಳ್ದವ್ರದ್ದು ಬಂದ್ರೂ ಇದೇ ಗೋಳೆ. ದುಡ್ಡು ಹೊಡ್ಯಕ್ಕೆ ನೋಡ್ತಾರೆ ಹೊರತು, ಯಾಕಂದರೆ ಅವ್ರು ಖರ್ಚು ಮಾಡಿಬಿಟ್ಟಿರ್ತಾರಲ್ಲ ಎಲೆಕ್ಷನ್ಗೆ, ಅದನ್ನು ವಾಪಸ್ ತೊಗೋಬೇಕಲ್ಲಪ್ಪ. ಸೊ ದುಡ್ಡು ಮಾಡೋಕೆ ನೋಡ್ತಾರೆ ಹೊರತು ಇದನ್ನ ಏನೋ ರೋಡ್ ರೆಡಿ ಮಾಡಿಕೊಡೋಣ, ಜನಕ್ಕೆ ಒಳ್ಳೇದಾಗಲಿ, ಹಾಂ ಅಂಥವೆಲ್ಲ ಇಲ್ಲ. ಹಾಂ, ಏನು ಮಾಡೋಕ್ಕಾಗಲ್ಲ. ಅದು ನಮ್ಮ ಕಾಂಟ್ರಾಕ್ಟ್ಗಳು ಪಾಪ ಅವ್ರೇನು ಮಾಡ್ತಾರೆ, ಹಾಂ ಅವರು ಕಮಿಷನ್ ಹೊಡಿಬೇಕು ಅಲ್ಲ, ನಮಗೂ ಗೊತ್ತು. ಯಾಕಂದರೆ ನಮಗೆ ತುಂಬ ಜನ ಪರಿಚಯ ಇರೋರೆಲ್ಲ ಇದರಲ್ಲೆಲ್ಲ ಮಾಡ್ತಾರೆ, ಗೌರ್ಮೆಂಟ್ ಪ್ರಾಜೆಕ್ಟ್ಗಳೆಲ್ಲ ತೊಗೊತಾರೆ. ಎಲ್ಲರಿಗೂ ಕೊಡಬೇಕು ಲಂಚ. ಒಬ್ಬೊಬ್ಬರು ಚೆಕ್ ರಿಲೀಸ್ ಆಗೋಕ್ಕೂ ಲಂಚ ಕೇಳ್ತಾರೆ. ಒಂದೊಂದು ಸರಿ ಪೇಮೆಂಟ್ ಬರೋಕೆ ಒಂದು ವರ್ಷ ಆದ್ರೆ ಆಯಿತು, ಎರಡು ವರ್ಷ ಆದ್ರೆ ಆಯಿತು. ಅಪ್ಪಿ ತಪ್ಪಿ ಏನಾದರೂ ಬಡ್ಡಿ ಗಿಡ್ಡಿಗೆ ತಂದು ಮಾಡ್ದ ಅಂದರೆ ಸತ್ತ ಅವನು. ಹಂಗೆ ಮಾಡಾಕ್ತಾರೆ. ಎಷ್ಟೋ ಜನ ನೇಣಾಕೊಂಡು ಇದ್ದಾರೆ, ತುಂಬ ಜನ ನೇಣಾಕೊಂಡಿರೋದು ಇದು ಬಂದಿಲ್ಲ, ಏನೋ ನ್ಯೂಸು ಆಚೆ ಬರೋಲ್ಲ. ಬರೀ ಜಸ್ಟ್ ಎಲ್ಲೋ ಮೇನ್ ಮೇನ್ ಅಧಿಕಾರಿಗಳು ಅಲ್ಲಿ ಇಲ್ಲಿ ಸಾಯ್ತಾರಲ್ಲ, ಆವಾಗ ನ್ಯೂಸು ಆಚೆ ಬರುತ್ತೆ. ಫಸ್ಟು ಫ್ಯೂಲ್ ಹಾಕ್ಸ್ಬೇಕೀಗ. ಇನ್ನೂ ಪೆಟ್ರೋಲ್ ಬಂಕ್ಗಳು ಓಪನ್ ಆಗಿರಲ್ಲ ಇಷ್ಟು ಬೆಳೆ ಬೆಳಗ್ಗೆನೆ. ನೋಡೋಣ ಮುಂದೆ ಯಾವ್ದಾನ ಸಿಕ್ಕಿದ್ರೆ ಹಾಕ್ಸ್ಕೊಂಡು ಅಲ್ಲಿಂದ ಹೊರಡ್ತೀನಿ. ಇವಾಗ ನಮ್ಮ ವಿ ಕೆ ಎಲ್ ಅಲ್ಲಿ ಕಾಯ್ತಾ ಇದ್ದಾರೆ ಆಗಲೇ. ಇನ್ನೂ ಮೋಹನ್ ಮೋಹನ್ ಬರಬೇಕು, ಆಮೇಲೆ ನಮ್ಮ ಅಂಕಿ ಬರಬೇಕು, ಇನ್ನೂ ತುಂಬ ಜನ ಬರಬೇಕು. ಬಟ್ ಕೆಲವರು ಆಗಲೇ ಕೈ ಎತ್ತವ್ರೆ, ಅದು ಗೊತ್ತಿಲ್ಲ ಇದು ಯಾರ್ಯಾರು ಬರ್ತಾರೆ ಅಂತ. ಒನ್ಸ್ ನಾವು ಹೊಸಕೋಟೆಯಿಂದ, ಹೊಸಕೋಟೆ ಟೋಲಿಂದ ಹೊರಟಾಗೆ ಗೊತ್ತಾಗುತ್ತೆ ಯಾರ್ಯಾರು ಬರ್ತಾರೆ ಅಂತ. ಓಕೆ, ಸೊ ಪೆಟ್ರೋಲ್ ಹಾಕ್ಸ್ಕೊಂಡೆ, ಫುಲ್ ಟ್ಯಾಂಕ್ ಮಾಡಿಸಿದ್ದೀನಿ. ಈಗ ನಮ್ಮ ವಿ ಕೆ ಆಗಲೇ ಎಲ್ಲಿದ್ಯಪ್ಪ ಅಂತ ಹಾಕಿದ್ದ ಮೆಸೇಜ್, ಈಗ ಜಸ್ಟ್ ನೋಡಿದೆ. ಇಲ್ಲೇ ಟೋಲ್ ಹತ್ರನೇ ಇರ್ತಾನೆ, ಎಲ್ಲಿರ್ತಾನೆ ಅನ್ನೋದು ಗೊತ್ತಾಗಬೇಕಷ್ಟೆ. ಮೋಸ್ಟ್ಲಿ ಟೋಲ್ ಆ ಕಡೆ ಇರ್ತಾನೆ. ಹ್ಞೂ, ಟೋಲ್ ಆ ಕಡೆನೇ ಇರ್ತಾನೆ. ಎಲ್ಲಿ ನಿಲ್ಸ್ಕೊಂಡನಪ್ಪ ಅವನು? ಟ್ರಯಂಪು ಅಣ್ಣ ಟೈಗರ್ ತಂದವನೇ, ಎಲ್ಲವನೋ ಗೊತ್ತಾಗ್ತಾಯಿಲ್ಲ. ಮುಂದೆ ಎಲ್ಲ ನಿಲ್ಸ್ಕೊಂಡವನ, ಎಲ್ಲ ಇಲ್ಲಿ ಇರ್ತಾರೆ, ನೋಡ್ಬೇಕು. ಇವನೆಲ್ಲ ಅಲ್ಲವನೇ.
ಯಾ ಗಣೇಶನ ದೇವಸ್ಥಾನಕ್ಕೆ ಹೋಗೋಣ ನೀನೇ ಗಣೇಶ ಕುಂತ ಕುಂತಿದ್ಯಾ?
ಏಯ್ ಯಾರು ಈ ಲೆವೆಲ್ ಪೇಪರ್ ಹಾಯ್ಸೋದು ಇಲ್ಲಿ?
ಸುಮ್ಮನಿರಪ್ಪ, ಐದೂವರೆ ಅಂತ ಹೇಳಿದ್ ನಾನು, ಐದುವರೆಗೆಲ್ಲ ಬಂದ್ಬಿಡ್ತಾರಾ? ಮಮ್ಮ ಹೇಳ್ತೀನಿ ಕೇಳು, ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಎಲ್ಲ ಸರ್ವಿಸ್ ರೋಡಿಗೆ ಬಿಟ್ಟವ್ರ. ಸರ್ವಿಸ್ ರೋಡಲ್ಲಿ ನೋಡಿದ್ರೆ ಐದೈದು ಅಡಿ ಹಳ್ಳ. ಆಯ್ತು, ಟೀ ಆಯ್ತಾ?
ಹ್ಞೂ ಆಯ್ತು ತಗೋ.
ಒಂದು ನೋಡಿ, ಎಲ್ಲ ಲೇಟ್ ಮಾಡಿದ್ದೀವ್ರೆ.
ಇವನು ಗೈಸ್ ಗೊತ್ತಾಗಲ್ಲ, ಒಂದು ಕಾಮನ್ ಸೆನ್ಸ್ ಇಲ್ಲ ಬಾಲ್
ಓಕೆ,
ಏ ನಾನಲ್ಲ ನಾನಲ್ಲ
ಸೊ ಎಲ್ಲ ಬಂದ್ರು. ಬಾನ್ ಫಾರ್ಟಿ, ಬಾನ್ ಬಿಸ್ಟ್, ಬಾನ್ ಫಾರ್ಟಿ, ಬಾನ್ ಬಿಸ್ಟ್, ಬಾನ್ ಫಾರ್ಟಿ, ಬಾನ್ ಫಿ ಬಾನ್ ಫಾರ್ಟಿ ಅಂತ ಇಟ್ಕೊಂಡೆ. ಫಾರ್ಟಿ ರಿಜಿಸ್ಟ್ರೇಷನ್ ನಂಬರಾ?
ಇಲ್ಲ ಇಲ್ಲ, ಅದು ನನ್ನ insta ಸ್ಟಾರ್ಟಿಂಗ್ ಇಂದಾನು ಅದೇ ಇಟ್ಟಿದ್ದೆ.
ಅಲ್ಲ, ಫಾರ್ಟಿ ಅಂದ್ರೆ ಏನು ಅಂತ?
ಇನ್ಸ್ಟಾದಲ್ಲ.
ಫಾರ್ಟಿ ಅನ್ನೋದು ಒಂದು ನನ್ನ ಲಕ್ಕಿ ನಂಬರ್.
Lucky number.
ಹಾ, ಲಕ್ಕಿ Number ಇವನ್ನ.
ನಾನೇನ್ ಅನ್ಕೊಂಡೆ, ನಿಮ್ದು ರಿಜಿಸ್ಟ್ರೇಷನ್ ಇರುತ್ತಲ್ಲ ಕೆ ಎ ಜೀರೋ ಫೋರ್ ಈ ತರ ಹಾಕೊಡ್ತಾರ.
ಅಯ್ಯೋ ಆತರ ಎಲ್ಲ ಇಲ್ಲಪ್ಪ.
ಇನ್ನೊಂದು ಇನ್ನೊಂದು ಇನ್ನೊಂದಿದೆ.
ಅಯ್ಯೋ
ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಹಾಕಿಂತ ಮುಂಚೆನೆ ಇವ್ನ್ ಬಾನ್ಪಟಿ ಅಂತ ಇದ್ದ.
ಒನ್ ಫಾರ್ಟಿ ಅಂತಾನೆ
ಹಾ,
ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದು ಇವ್ನ್ ಬಾನ್ಪಟಿ ಅಂತ ಇಡ್ಲಿಲ್ಲ. ಇವ್ನ್ ಏಯ್ತ್ ನೈನ್ತ್ ಸ್ಕೂಲ್ ಟೈಮ್ ಇಂದ ಅಲ್ಲಿ ಹಾಸ್ಟೆಲ್ ಹುಡುಗರು ಬಾನ್ಪಟಿ ಅಂತ ಕರ್ದಿ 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 ಅವಾಗಿಂದ ನೇಮ್ ಇದೆ.
ಅದು ಹುಡುಗರೆಲ್ಲ ಸೇರ್ಸಿ ಗೊತ್ತಲ್ಲ ಅವಾಗ ಇದ್ದಿದ್ದು ಎಲ್ಲ. ಅಲ್ಲಿಂದ ಅದು ಬಾಂಡ್ ಫಾರ್ಟಿ ಅಂತ ಚೇಂಜ್ ಆಯ್ತು, ಅದು ನಂಗೆ ಕಂಟಿನ್ಯೂ ಮಾಡ್ಕೊಂಡ್ ಬಂದ್ಬಿಟ್ಟೆ ಇಲ್ಲಿ ತನಕ.
ನೋಡಿ ಇಲ್ಲಿ ನಮ್ಮ ವಿ ಕೆ, ತುಂಬಾ ದಿನಗಳ ನಂತರ ನಾನು V K V K tiger ಓಡಿಸ್ತೀನಿ ಇವತ್ತು.
ನಿಮ್ಮ ವಿ ಕೆ ಗೌಡ್ರು ಅಂತ ನಮ್ಮ ಚಾನಲ್ ನೇಮು. ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಮಾಡಿ ಮತ್ತೆ ಯೂಟ್ಯೂಬ್ ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಮೋಹನ್ ಗಾಡಿನೂ ಓಡಿಸ್ಬೇಕು. ಮೋಹನ್ ಗಾಡಿ ಇದುವರೆಗೂ ನಾನು ಕೂತೂ ಇಲ್ಲ ಅವ್ನ ಗಾಡಿ ಮೇಲೆ. ಸೊ ಮೋಹನ್ ಗಾಡಿ ಮೇಲೆ ಕುತ್ಕೋಬೇಕು, ಮತ್ತೆ ಅವ್ರ ಗಾಡಿ ಮೇಲೆ ಕೂತಿದ್ದೀನಿ ಬಿಡಿ. ಸೊ ಇವರು ನವೀನ್, ನವೀನ್ ಇವ್ರ ಹೆಸರೇ ಮಾಡ್ತಾ ಇದ್ದಾರೆ, ವಿನಯ್ ಅನು, ಅವ್ನು ವಿನಯ್ ವಿನಯ್ ಅನ್ನ
ಗೌಡ್ರು ವಿನಯತೆ ಇಲ್ದಿರೋ ನವೀನ.
ಹಂಗೆ. ಸೊ ಅವ್ರದ್ದು ಒಂದು ಹಿಮಾಲಯನ ಎಲ್ಲ ಇಲ್ಲಿಂದ ಇವಾಗ ಕುರುಡುಮಲೆ ದೇವಸ್ಥಾನ. ಅವಾಗ ಕರಿ ಕಡುಬು ಬಂದ್ಬಿಟ್ಟೆ, ಕರಿ ಕಡುಬು. ಸೊ ಕುರುಡುಮಲೈ ಗಣೇಶ ದೇವಸ್ಥಾನ, ಅದು ಒಂದು ಪ್ರಸಿದ್ಧ ದೇವಸ್ಥಾನ ಅಂತೆ. ಅಲ್ಲಿ ಹೋದ್ರೆ ಎಲ್ಲಾನು ಆಗುತ್ತೆ ನಾವ್ ಅನ್ಕೊಂಡಿದ್ದು ಅಂತ ನಮ್ಮ ವಿ ಕೆ ಪ್ಲಾನ್ ಮಾಡಿದ್ದು. ಸೊ ಇವಾಗ ವಿ ಕೆ ಕರ್ಕೊಂಡು ಹೋಗ್ತಾನೆ. ಎಲ್ಲಿಂದ ಎಲ್ಲಿ ಮುಳುಬಾಗ್ಲು ದಾಟಿರೋದಾ
ಮುಳುಬಾಗ್ಲಿಂದ ಹತ್ತು ಕಿಲೋಮೀಟರ್ ದೂರ.
ನೋಡಿ, ಪ್ಲಾನ್ ಹೇಳಿದ್ದು ಅವರು, ಬಟ್ ನಮಗ್ ಪ್ಲಾನ್ ಹೇಳಿದ್ವಿ.
ಹಾ, ಪ್ಲಾನ್ ಅವ್ನು ಹೇಳ್ತಾನೆ, ಶೆಡ್ಯೂಲು ರೂಟ್ ಮ್ಯಾಪ್ ಎಲ್ಲ ನಾವೇ ಮಾಡ್ಬೇಕು.
ಸೊ ಇಲ್ಲಿಂದ ಹೊರಡ್ತೀವಿ. ಮುಳುಬಾಗ್ಲಾದ್ಮೇಲೆ ರಿಟರ್ನ್ ಬರ್ತಾ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಏಟ್ ಹಂಡ್ರೆಡ್ ಒಂದು ರಿವ್ಯೂ ಮಾಡ್ಬೇಕು. ಮಾಡ್ಕೊಂಡು ಜೆಡೆಕ್ ಸಿಕ್ಸ್ ಆರ್ ಓಡ್ಸಾನ ಇವತ್ತು.
ಒಂದೆರಡು ಮೂರು ಚೇಂಜ್ ಮಾಡಬೇಕು, ಸ್ಪಾರ್ಕ್ ಚೇಂಜ್ ಮಾಡಬೇಕು, ಏರ್ ಫಿಲ್ಟರ್ ಚೇಂಜ್ ಮಾಡಬೇಕು, ಆಮೇಲೆ ಹೊಡಿತೀನಿ.
ಎರಡೇ ಮಾರ್ಕ್ಸು ಏರ್ ಫಿಲ್ಟರ್ ಒಳ್ಳೆ ಬಿ ಎಮ್ ಸಿದು ಹಾಕ್ಸ್ಬಿಡು.
ಬಿ ಎಮ್ ಸಿ ಆದ್ರೂ ಓಕೆ, ಕೇರಳ ಪರ್ಫಾರ್ಮೆನ್ಸ್ ಆದ್ರೂ ಓಕೆನಾ. ರೆಡ್ ಚೇಂಜ್ ಮಾಡಿಸಿದ ಮೇಲೆ ಬರ್ತೀನಿ, ಡಾಮಿನಾರ್ ರೇಸ್ ಹೊಡಿತೀನಿ.
ಬರ್ತಾ ಇದ್ದೀನಿ.
ಹಾಂ, ಬರ್ತಾ ಇದ್ದೀನಿ. ಹಿಂಗಾದ್ರೆ ವೆಯ್ಟಿಗೆ ಹೋಗಲ್ವಲ್ಲ, ತಗೊಂತೀನಿ.
ಅಲ್ಲಿ
ಆನ್ ಆಯ್ತಲ್ವಾ? ಬ್ಯಾಟ್ರಿ ತೆಗಿ.
ನಮ್ಮನೆ ಈಗ ಗೋಬೋದು ಇದೊಂದು ಗೋಡು
ಲೆವೆನಾ ನೈನು. ಓಕೆ ನೋಡಿ ನಮ್ಮ ವೀಕೆದು ಟ್ರಯಂಪ್. ನಾನು ಇವ್ರ ಗಾಡಿಗೆ ಡೆಲಿವರಿ ತೊಗೊಂಡಾಗ ಮಾತ್ರ ವೀಡಿಯೋ ಮಾಡಿದ್ದು, ಅದಾದಮೇಲೆ ಮಾಡೇ ಇಲ್ಲ. ಇವತ್ತೇ ನೋಡ್ತಾ ಇರೋದು ಗಾಡಿನ. ಅದಾದಮೇಲೆ
ಕೊಡಲೆ ಬ್ಯಾಟ್ರಿ ಚೇಂಜ್ ಮಾಡೋಣ ಕೊಡು.
ಬ್ಯಾಟ್ರಿ ಡೆಡ್ ಆಗೈತಾ? ಕೊಡಿಲ್ಲ.
ಇಲ್ಲ,
ಹ್ಞೂ ಬ್ಯಾಟ್ರಿ ಡೆಡ್ ಆಗೈತೆ, ಅದೇ ಡೆಡ್ ಆಗೈತೆ.
ಹಾಂ ಡೆಡ್ ಆಗೈತಾ?
ಹ್ಞೂ ನಿಧಾನ ಆಯ್ತು ನೋಡು, ಹಂಡ್ರೆಡ್ ಪರ್ಸೆಂಟ್ ಐತೆ.
ಹಾಂ, ಓ ನೆನ್ನೆ ಚಾರ್ಜ್ ಮಾಡಿದ್ದೆ ಕಣ್ಲ ಹಂಡ್ರೆಡ್ ಪರ್ಸೆಂಟ್ ಅದೂ.
ನೋಡೋಣ, ಒಂದೊಂದ್ಸರಿ ಅದು ಹಂಗೆ ಇದಾಗ್ಬಿಡ್ತದೆ. ಅಂದರೆ ಬ್ಯಾಟ್ರಿ ಕೆಟ್ಟೋಗಿತ್ತು ಅಂತಂದರೆ, ಹೋಯ್ತು ಅಂತಂದರೆ ಅದೇನಾಗುತ್ತೆ, ನೀನು ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಮಾಡಿದ್ರು ಎರಡು ನಿಮಿಷಕ್ಕೆ ಮೂರು ಪರ್ಸೆಂಟ್ ಆಗೋಯ್ತದೆ.
ಇಲ್ಲ, ಹೊಸ ಬ್ಯಾಟ್ರಿಗಳು ಎರಡೂ.
ಸರಿ ಚೆಕ್ ಮಾಡಿಸು, ವ್ಯಾರಂಟಿ ಇರುತ್ತೆ ಒಂದು ವರ್ಷ.
ಅದೇ ಅದೇ ಅವ್ನು ಜಿ ಟೂಲೇ ತೊಗೊಂಡಿದ್ದೆ.
ಹಾಂ ಹಾಂ ಜಿ ಟುಲ್ಲ ಆರಾಮಾಗಿ ಅವರು ಇದು ಮಾಡಿಕೊಡ್ತಾನೆ. ಓಕೆ, ಸೊ ಈಗ ಕುರುಡುಮಲೈ, ಕರುಡುಮಲಯ ಕರುಡುಮಲೆನಾ?
ಕುರುಡು ಕುರುಡು ಮಲೆ
ಕುರುಡುಮಲೆ, ಕುರುಡುಮಲೆ ದೇವಸ್ಥಾನ, ಗಣೇಶನ ದೇವಸ್ಥಾನ. ಹದಿಮೂರುವರೆ ಅಡಿ ಇದೆಯಂತೆ. ಹದಿಮೂರು ಅಡಿ ಅಲ್ಲ, Thirteen and half, ಹದಿಮೂರುವರೆ ಅಡಿ ದೇವಸ್ಥಾನ.
thirteen and half.
ಸೊ ಅಲ್ಲಿ ಮೋಹನು ಮತ್ತು ಬಾನ್ ಅಲ್ಲೇ ಇದ್ದಾರೆ ಇಬ್ಬರು.
ಹಾಕ್ಬೇಕಾ ನೀವು?
ಹಾಂ ಹಾಕ್ಸಿದ್ದೀನಿ, ನೀವು ನೀವು ಹಾಕ್ಸ್ತಾ ಇರೋಗು.
ಇನ್ನು ಯಾರ್ಯಾರು ಹಾಕ್ಸ್ಬೇಕು?
ಯಾರಾದರೂ ಎಷ್ಟು ಎಷ್ಟು ಎಷ್ಟಿದೆ? ಎರಡು ಪಾಯಿಂಟ್ ಇದೆಯಾ?
ಇಲ್ಲ, ರಿಸರ್ವ್ ಓಡಿಸ್ಬಿಟ್ಟಿದ್ದೀನಿ ಮೂವತ್ತಾಗಲೇ.
ಮತ್ತು ಹಂಗಾರೆ ಹೋಗಿ ಹಾಕ್ಸ್ತಾರೆ ಮುಂದೆ. ಯಾ ಫಸ್ಟ್ ಪೆಟ್ರೋಲ್ ಬಂಕ್ ಹತ್ರ ನಿಲ್ಸಿರೋ, ನಾವು ಅಲ್ಲಿ ಬಂದು ನಿಲ್ಲಿಸ್ತೀವಿ. ಹಾಂ ಓಕೆ, ಸೊ ಬನ್ನಿ ಹೋಗೋಣ. ಇಲ್ಲಿ ಆ್ಯಕ್ಚುಲಿ ಬೆಳಗ್ಗೆ ತುಂಬ ಜನ ಇದ್ದರು, ಈಗ ಸದ್ಯಕ್ಕೆಲ್ಲ ಹೊರಟ್ಬಿಟ್ಟಿದ್ದಾರೆ. ಅವಾಗೆ ದುಂಬಿ ಇತ್ತು, ಜೇನ್ ಜೇನ್ ದುಂಬಿ ಥರ ಇತ್ತು.
ಟೋಲ್ ಇಳಿದ್ಮೇಲೆ ಹೊಸಕೋಟೆ ಒಂದು ಫ್ಲೈಓವರ್ ಇಳಿದ್ಮೇಲೆ ಒಂದು ಸ್ಟಾಪ್ ಹಾಕ್ತೀನಿ, ಪೆಟ್ರೋಲ್ ಹಾಕ್ಕೊಂಡು ಬರ್ತಾನೆ.
ಹಾಂ ಅದನ್ನೇ ಹೇಳ್ದೆ ಅವ್ನಿಗೆ, ಅಲ್ಲಿ ಹಾಕ್ಸ್ತಾರೆ ಬರ್ತೀವಿ ಅಂತ. ಹಾಂ ಫುಲ್ ಫುಲ್ ಆಗಿದೆ ಎಲ್ಲ. ಬುಮ್ ಬುಮ್ ಅನ್ಸಿ ಇವಾಗ, ಬುಮ್ ಬುಮ್.
ಬರುತ್ತೆ ಬರುತ್ತೆ, ಆದ್ರೆ ಎಕ್ಸಾಸ್ಟ್ ಇಲ್ಲ ಅಷ್ಟೇ.
ನಾನು ಎಮ್ ಟಿಗೆ ಓಡಿಸೇ ಇಲ್ಲ ಇದುವರೆಗೂ. ಬಾ ಓಡಿಸ್ತೀನಿ ಇವಾಗ.
ತುಂಬಾ ಕಾಂಪ್ಯಾಕ್ಟ್ ಬಸ್. ಅದು ಓಡಿಸ್ಬಿಟ್ಟು ಇದು ನೋಡಿಸ್ತೀನಿ ಅಂದ್ರೆ ನಿಮ್ಗೆ ಇದು ತುಂಬಾ ಲೈಟ್ ವೆಯ್ಟು.
ಸ್ಪ್ಲೆಂಡರ್ ಸ್ಪ್ಲೆಂಡರ್ ಅನ್ಸುತ್ತೆ ನೀವು ಒಂದು ಮೂಮೆಂಟಿಗೆ.
ಅಮ್ಮ ಹೆಂಗ್ ಬಂತು ಗೊತ್ತಾ ಗಾಡಿ, ಹಿಂಗೆ ಹಿಂಗೆ ಫುಲ್ಲು ಅದು ಹಿಂಗೆ ಹಿಂಗೆ ಆಗ್ಬಿಟ್ಟಿದೆ.
ಅವರೆಲ್ಲ ಅಮ್ಮ ಕಟ್ಟು ಹೊಡಿತಾರೆ. ಹೆಂಗೈತೆ ಮಾಮ ಗಾಡಿ ಇದು? ಸೆಟ್ ಆದದ
ಹಾ ಹೇಳ್ತಾನೆ ಹೋಗ್ಬೇಕು ಹೆಂಗು ಅಂತ.
ಈ ಕರಿ ಕಡುಬು ಕರಿ ಕಡುಬು ಇಲಿ ಮೇಲೆ ಹೋಯ್ತದಲ್ಲ ಹಂಗದು.
ಪಾಶ? ಹಾಂ, ಕರಿ ಕಡುಬು ಆಯ್ತು ಬಿಡಪ್ಪ, ಏನು ಮಿಸ್ಟೇಕ್ ಆಗೋಯ್ತು. ಅದೇ ಲೈನಪ್ಪು ಇದು ಓಡಿಸ್ಬೇಕಿನ್ನ, ಇದು ಓಡಿಸಿಲ್ಲ. ಹಿಮಾಲಯನ್ನು, R one five, M T, Radhe, Krish, Krish ಮಾಲೀಕ. ಓ ಓ ಓ ಆರ್ಲಿ, ಓ ಅಬ್ಬಾ ಅಬ್ಬಾ ಅಬ್ಬಾ, ಹೋಂಡಾ ಗೋಲ್ಡ್ ವಿಂಗ್ ಅಲ್ಲ, ಬಿ ಎಮ್ ಡಬ್ಲ್ಯೂ ಇದು.
Gold wing gold wing
ಏ ಬಿ ಎಮ್ ಡಬ್ಲ್ಯೂ ಸಿಂಬಲ್ ಇತ್ತು,
glide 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 glide
glide ಮಸ್ತು, ಒಳ್ಳೆ ಕ್ರೂಸ್ ಕಂಟ್ರೋಲ್ ಐತೆ, ಒಳ್ಳೆ ಕಾರ್ಸ್, ಓ ಕಾರ್ ಸೀಟು,
ಬೀಳೋದು ಇಲ್ಲ ಅದು, ಆರಾಮ್ಸೆ ಹೋಗ್ಬೋದು.
ಓ ಆರ್ ಎಸ್ ಸ್ಟ್ರೀಟು. ನೋಡೋಣ ಆಮೇಲೆ ಓಡಿಸ್ತೀನಿ ಅದು ಬಾನ್ ಫಾರ್ಟಿದು. ಈಗ ಸದ್ಯಕ್ಕೆ ಒಂದು ಸ್ವಲ್ಪ ಒಂದು ಸ್ಟ್ರೆಚ್ಚಲ್ಲಿ ಸ್ವಲ್ಪ ಮಜಲೆಲ್ಲ ಫ್ಲೆಕ್ಸ್ ಮಾಡ್ಕೊಳ್ಳೋಣ.
ಅದು ಆಕ್ಸಿಡೆಂಟ್ ಆಗಿದೆ, ಈಗ ಸೆವೆನ್ ಮ್ಯಾಪಲ್ಲಿ ಇಟ್ಟಿದ್ದೀನಿ.
ಬೆಳಿಗ್ಗೆ ಒಂದು ಜಾವ ಒಂದು ಸ್ವಲ್ಪ ಈ ಥರ ಮೈಲ್ಡ್ ಟ್ರಾಫಿಕ್ ಸಿಕ್ಬಿಟ್ರೆ ಬೈಕರ್ಸ್ಗಂತೂ ಅದೇ ಸ್ವರ್ಗ ಒಂಥರ. ಏನೋ ಎಕ್ಸ್ಪ್ಲೇನೇ ಮಾಡೋಕ್ಕಾಗಲ್ಲ, ಎಕ್ಸ್ಪೀರಿಯನ್ಸ್ ಕೆನಾಟ್ ಬಿ ಎಕ್ಸ್ಪ್ಲೈನ್ಡ್ ಅಂತಾರಲ್ಲ ಆ ಥರ. ಸೊ ಅನುಭವನ ಹಂಚ್ಕೊಳೋದು ತುಂಬ ಕಷ್ಟ. ನಾವು ಯಾವುದೇ ಎಷ್ಟೇ ಸ್ಪೀಡಾಗಿ ಓಡಿಸಿದ್ರು ಹೆಂಗೆ ಓಡಿಸಿದ್ರು ನಮ್ಮ ಕಂಟ್ರೋಲಲ್ಲಿ ನಾವು ಇರ್ತೀವಿ. ಪ್ಲಸ್ ನುಗ್ಗಕ್ಕೆ ಜಾಗ ಇತ್ತಾ ಅವಾಗ ಮಾತ್ರ ನುಗ್ಗೋದು, ಸುಮ್ಮ ಸುಮ್ಮನೆ ಎಲ್ಲ ನುಗ್ಗಕ್ಕೆ ಹೋಗಲ್ಲ. ಜಾಗ ಇಲ್ಲ ಅಂದ್ರೂ ಇಲ್ಲ ಅವನ್ನ ಬೀಟ್ ಮಾಡಲೇಬೇಕು, ಇಂಥವನ್ನ ಬೀಟ್ ಮಾಡಬೇಕು ಅಂತ ಹ್ಞೂ ಆ ಥರ ಎಲ್ಲ ಇಲ್ಲ.
ನಮ್ಮದೇನಿದ್ರು ಜಾಗ ಇತ್ತಾ, ನಾನು ಹೋಗೋಕ್ಕಾಗುತ್ತಾ, ನನಗೆ ಕಾನ್ಫಿಡೆನ್ಸ್ ಇತ್ತಾ, ಅವಾಗೇ ನಾನು ಇದು ಮಾಡೋದು. ಯಾರು ಏನು ಅಂದ್ಕೊಂಡ್ರು ನನಗೆ ಟೆನ್ಷನ್ ಇಲ್ಲ. ಅವ್ನು ಬೀಟ್ ಮಾಡ್ಬಿಟ್ಟ ನಿನ್ನ ಅದು ಇದು ಅಂತ ಕೆಲವರು ಅಂತಾರೆ, ಬಟ್ ನಮ್ಗೆ ಅವೆಲ್ಲ ಟೆನ್ಷನ್ ಇಲ್ಲ. ನನಗೆ ಕಾನ್ಫಿಡೆನ್ಸ್ ಇತ್ತಾ ಅವಾಗ ಮಾತ್ರ ನಾನು ಓವರ್ಟೇಕ್ ಮಾಡೋದು ಅಥವಾ ಈ ಥರ ಸ್ಪೀಡಾಗಿ ಹೋಗೋದು. ಇಲ್ಲ ಅಂತಂದರೆ ನಾರ್ಮಲಾಗಿ ಹೋಗ್ತಾ ಇರ್ತೀವಿ. ಇದೆಲ್ಲ ಒಂದು ರೈಡಲ್ಲಿ ಒಂದು ಫೈವ್ ಟೆನ್ ಮಿನಿಟ್ಸ್ ಅಷ್ಟೇ. ನೋಡಿ ಬಾನ್ ಬೀಸ್ಟ್ ಇವಾಗ ಬಂದು ಕೈ ಬೇರೆ ತೋರಿಸ್ಬಿಟ್ಟು ಹೋಗ್ತಾರೆ, ನಮಸ್ಕಾರ ಸಲ್ಯೂಟ್ ಎಲ್ಲ ಹೊಡೆದ್ಬಿಟ್ಟು. ಓಕೆ, ಸೊ ಇವಾಗ ನಾನು ಅಂಕಿ ಒಂದು ಸ್ವಲ್ಪ ಹೊತ್ತು ಹಗ್ಗ ಜಗ್ಗಾಟ ಆಡ್ತೀವಿ. ನಮ್ಮ ಅಂಕಿ ಫ್ಯೂಲ್ ಎಕ್ಸ್ ಹಾಕ್ಸಿದಾನೆ, ಫುಲ್ಲು ಟೆಸ್ಟ್ ಮಾಡ್ತಾ ಅವನೇ, ಟೆಸ್ಟಿಂಗು ರಿವ್ಯೂ. ಈಗ ಗಾಡಿ ನಂಬರ್ ಮಾತ್ರ ಸೂಪರ್, ಫೈವ್ ತೌಸಂಡ್. ನೋಡಿ ಈಗ ಸ್ವಲ್ಪ ಕಾನ್ಫಿಡೆನ್ಸ್ ಇರಲಿಲ್ಲ, ಫಿಫ್ಟಿ ಫಿಫ್ಟಿ ಇತ್ತು, ಅದಕ್ಕೆ ಹೋಗಲಿಲ್ಲ. ಹಾಗೆ ಓವರ್ಟೇಕ್ ಮಾಡೋವಾಗ ನೋಡ್ಕೊಂಡು ಓವರ್ಟೇಕ್ ಮಾಡಿ ಹೋಗ್ಬೇಕು. ಅದಾದಮೇಲೆ ಗೇರ್ ಟ್ಯಾಪಿಂಗ್, ದಯವಿಟ್ಟು ಫಸ್ಟ್ ಗೇರ್ ಟ್ಯಾಪಿಂಗ್ ಕಲೀರಿ. ಯಾರಿಗಾದ್ರೂ ಗೊತ್ತಿಲ್ಲ ಅಂತಂದರೆ ಹೇಳ್ತಾ ಇರೋದು. ಸೊ ಗೇರ್ ಟ್ಯಾಪಿಂಗ್ ಕಲೀರಿ. ಏನು ಅಮ್ಮಮ್ಮ ಅಂದರೆ ಕ್ಲಚ್ ಪ್ಲೇಟ್ ಹೋಗುತ್ತೆ, ಹೊಗೆ ಹಾಕ್ಸ್ಕೊಳುತ್ತೆ. ಏನು ಏಳರಿಂದ ಎಂಟು ಸಾವಿರ, ನಾಲ್ಕು ಸಾವಿರ, ಮೂರು ಸಾವಿರಕ್ಕೆಲ್ಲ ಕ್ಲಚ್ ಪ್ಲೇಟ್ ಅಸೆಂಬ್ಲಿ ಸಿಕ್ಬಿಡುತ್ತೆ, ಆಯಿತಾ. ಸುಮ್ಮನೆ ಅದಕ್ಕೋಸ್ಕರ ಬೇರೆ ಡ್ಯಾಮೇಜ್ ಮಾಡ್ಕೊಳೋದಕ್ಕಿಂತ ಕ್ಲಚ್ ಪ್ಲೇಟ್ ಡ್ಯಾಮೇಜ್ ಆದರೂ ಓಕೆ.
ನೋಡಿ ಕಲೀರಿ, ಗೇರ್ ಟ್ಯಾಪ್ ಕಲೀರಿ. ಗೇರ್ ಟ್ಯಾಪ್ ಕಲಿತ್ರೆ ಒಂಥರ ನಿಮಗೆ ಈಸಿ ಇರುತ್ತೆ ಬ್ರೇಕಿಂಗ್ ಮಾಡೋಕ್ಕೆ, ನಿಲ್ಸೋಕ್ಕೆ. ಗಾಡಿ ಸ್ವಲ್ಪ ಫಾಸ್ಟಾಗಿ ಓಡಿಸೋರಿಗೆ, ಸೊ ಅಂಥವ್ರಿಗೆ, ಅಥವಾ ಪ್ಯಾನಿಕ್ ಸಿಚುವೇಶನ್ಸಲ್ಲಿ, ಎಮರ್ಜೆನ್ಸಿ ಸಿಚುವೇಶನ್ಸಲ್ಲಿ ಗಾಡಿ ನಿಲ್ಸೋಕ್ಕೆ ಮಾತ್ರ ಗೇರ್ ಟ್ಯಾಪಿಂಗ್ ಕಲೀಲೇಬೇಕು.